ಆನೇಕಲ್ ತಾಲೂಕಿನ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಜಾಪುರ ಗ್ರಾಮದಲ್ಲಿರುವ ಗುರುಕುಲ ಇಂಟರ್ನ್ಯಾಷನಲ್ ಶಾಲೆಯ ಆವರಣದಲ್ಲಿ ರಾಜಾಪುರ ಸಂಸ್ಥಾನದ ಮಠ, ನಿಸರ್ಗ ಸೇವಾ ಸಂಸ್ಥೆ, ಲಯನ್ಸ್ ಕ್ಲಬ್ ರಾಗಿನಾಡು ಆನೇಕಲ್ಲು, ಚಂದಾಪುರ ನೊಬೆಲ್, ಬಿಟಿಎಂ ನೈಟಿಂಗಲ್, ನಿಸರ್ಗ ದೃಷ್ಟಿಧಾಮ ಸಹಯೋಗದಲ್ಲಿ ಉಚಿತ ನೇತ್ರ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರ ಆಯೋಜಿಸಲಾಗಿತ್ತು. ಇನ್ನು ಶಿಬಿರದಲ್ಲಿ 200ಕ್ಕೂ ಹೆಚ್ಚು ಫಲಾನುಭವಿಗಳಿಗೆ ಎಲ್ಲ ರೀತಿಯ ತಪಾಸಣೆ ಮಾಡಿ ಸುಮಾರು 80 ಜನರಿಗೆ ಉಚಿತ ಔಷಧಿ, 10 ಜನ ವೃದ್ಧರಿಗೆ ಉಚಿತ ನೇತ್ರ ಪೊರೆ ಶಸ್ತ್ರಚಿಕಿತ್ಸೆಗೆ ದಾಖಲು ಮಾಡಲಾಯಿತು. ಹಾಗೆಯೇ 15 ಜನ ಲಯನ್ ಸದಸ್ಯರಿಂದ ರಕ್ತದಾನ ಮಾಡಿ ಸುಮಾರು 50 ಜನರಿಗೆ ರಿಯಾಯಿತಿ ದರದಲ್ಲಿ ಕನ್ನಡಕ, ಕೀಲು ಮೂಳೆ, ಸ್ತ್ರೀರೋಗ, ಕಿವಿ ಮೂಗು ಗಂಟಲು, ಬಿಪಿ ಮತ್ತು ಮಧುಮೇಹ ಸೇರಿದಂತೆ ಇನ್ನಿತರ ಕಾಯಿಲೆಗಳಿಗೆ ಪರೀಕ್ಷೆ ನಡೆಸಿ ಔಷಧಿಗಳನ್ನು ಸಹ ಉಚಿತವಾಗಿ ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ನಿಸರ್ಗ ದೃಷ್ಟಿಧಾಮ ಸಂಸ್ಥೆಯ ಅಧ್ಯಕ್ಷರಾದ ನಿಸರ್ಗ ದೇವರಾಜ್ ನಾಯಕ್, ಗುರುಕುಲ ಶಾಲೆಯ ಮುಖ್ಯಸ್ಥರಾದ ನಟರಾಜ್ ಕೋಮಲ, ಲಯನ್ಸ್ ಕ್ಲಬ್ ರಾಗಿನಾಡು ಅಧ್ಯಕ್ಷರಾದ ಲಯನ್ ಶ್ಯಾಮರಾಜ್, ಮಹದೇಶ್, ರಂಜಿತ್, ಪ್ರಭಾಕರ್ ರೆಡ್ಡಿ, ದಿನೇಶ್, ಗೋಪಾಲ್ ರೆಡ್ಡಿ, ಲಯನ್ ಹೇಮಾ, ಶರಾವತಿ, ಡಾಕ್ಟರ್ ಗುಣಸಿಂಗ್ ಗೌಡ, ದೃಷ್ಟಿಧಾಮದ ಕಿಶೋರ್ ಹಾಗೂ ಬೆಂಗಳೂರು ರಕ್ತನಿಧಿ ಕೇಂದ್ರ, ಆಕ್ಸ್ಫರ್ಡ್ ಹಾಸ್ಪಿಟಲ್ ಮತ್ತು ಸಿಪಾನಿ ಹೆಲ್ತ್ ಕೇರ್ನ ವೈದ್ಯಕೀಯ ಸಿಬ್ಬಂದಿ ಭಾಗವಹಿಸಿದರು.
ನಮ್ಮ ಗುರುಕುಲ ಶಾಲೆಯ ಆವರಣದಲ್ಲಿ ನಮ್ಮ ನಿಸರ್ಗ ದೃಷ್ಟಿಧಾಮ ಮತ್ತು ಇತರೆ ಲಯನ್ಸ್ ಕ್ಲಬ್ನವರು ಇವತ್ತು ಉಚಿತ ನೇತ್ರ ಶಿಬಿರ ಮತ್ತು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಅವ್ರಿಗೆ ಈ ಮೂಲಕ ಅಭಿನಂದನೆ ಸಲ್ಲಿಸುತ್ತಾ ಈ ಸೌಲಭ್ಯವನ್ನು ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಉಪಯೋಗಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಪ್ರಾರ್ಥಿಸುತ್ತೇನೆ.
ರಾಜಾಪುರ ಗ್ರಾಮದ ಸಂಸ್ಥಾನ ಶ್ರೀ ಮಠದ ಆಶ್ರಯದಲ್ಲಿರುವಂಥ ಗುರುಕುಲ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ Lions Club of Raginadu, Lions Club of Chandapura Noble, Lions Club of BTM Nightingale, Nisarga Seva Samsthe, Hennagara ಗ್ರಾಮ ಪಂಚಾಯಿತಿ ಇವರ ಒಂದು ಸಹಯೋಗದಲ್ಲಿ ಒಂದು ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿದ್ದು, ಈ ಒಂದು ಶಿಬಿರದಲ್ಲಿ ಆಕ್ಸ್ಫರ್ಡ್ ಆಸ್ಪತ್ರೆ, ನಿಸರ್ಗ ದೃಷ್ಟಿಧಾಮ, ಸಿಪಾನಿ ಹೆಲ್ತ್ ಕೇರ್ ಹಾಗೂ ಬೆಂಗಳೂರು ಬ್ಲಡ್ ಬ್ಯಾಂಕ್ ಇವರ ಒಂದು ಆಶ್ರಯದಲ್ಲಿ ನಡೀತಾ ಇದೆ. ಎಲ್ಲರಿಗೂ ಕೂಡ ಉಚಿತವಾಗಿ BP, sugar, physiotherapy checkup ಹಾಗೂ ಸ್ತ್ರೀರೋಗ ತಜ್ಞರು, ENT ತಜ್ಞರು ಹಾಗೂ ಕಣ್ಣಿನ ಪರೀಕ್ಷೆಗಳು ಎಲ್ರಿಗೂ ಕೂಡ ಉಚಿತವಾಗಿ ತಪಾಸಣೆಯನ್ನು ಮಾಡಿ ಈ ಒಂದು ಶಿಬಿರದಲ್ಲಿ ಪಾಲ್ಗೊಂಡಂಥ ಎಲ್ಲರಿಗೂ ಕೂಡ ಉಚಿತವಾಗಿ ಕನ್ನಡಕಗಳನ್ನು ದಿನಾಂಕ 3ನೇ ತಾರೀಕು ನವೆಂಬರ್ 3ನೇ ತಾರೀಕು ಸೋಮವಾರ ಇದೇ ಶಾಲೆಯಲ್ಲಿ ಉಚಿತ ಕನ್ನಡಕಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ. ಹಾಗೂ 30ನೇ ತಾರೀಕು ಈ ಶಿಬಿರದ ಫಲಾನುಭವಿಗಳಿಗೆ ಉಚಿತವಾಗಿ ಪೊರೆ ಆಪರೇಷನನ್ನು ಮಾಡಿಕೊಡುವಂಥ ಕಾರ್ಯಕ್ರಮ ನಡೀತಾ ಇದೆ. ಈ ಶಿಬಿರದಲ್ಲಿ ಪಾಲ್ಗೊಂಡಂಥ ಎಲ್ಲರಿಗೂ ಕೂಡ ಉಚಿತವಾಗಿ ಔಷಧಿಗಳನ್ನು ಈ ದಿನ ಇಲ್ಲಿ ನೀಡ್ತಾ ಇದ್ದೀವಿ. ಹಾಗೂ ಈ ಒಂದು ಶಿಬಿರದಲ್ಲಿ ವಿಶೇಷವಾಗಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಲಯನ್ ಬಂಧುಗಳು ಹಾಗೂ ಸಾರ್ವಜನಿಕರು ಪ್ರತಿ ವರ್ಷಕ್ಕೆ ಒಂದು 3ರಿಂದ 4 ಸರಿ 3 ತಿಂಗಳಿಗೊಮ್ಮೆ ರಕ್ತದಾನವನ್ನು ಮಾಡೋದ್ರ ಮೂಲಕ ತಮ್ಮ ಚೈತನ್ಯವನ್ನು ಹೆಚ್ಚಿಸಿಕೊಂಡು ಆರೋಗ್ಯವಂತ ವ್ಯಕ್ತಿ ಆಗ್ಬೋದು. ದಪ್ಪ ಇರೋರು ತೆಳ್ಳಗಾಗೋದಕ್ಕೆ ಅಥವಾ ತೆಳ್ಳಗಿರೋರು ದಪ್ಪ ಆಗೋದಕ್ಕೆ ಸಾಕಷ್ಟು ಇತರೆ ಮೆಡಿಸಿನ್ಗಳನ್ನ ತಗೊತಿರ್ತಾರೆ. ಆದರೆ ರಕ್ತದಾನವನ್ನು ಮಾಡೋದ್ರ ಮೂಲಕ ತಮ್ಮ ದೇಹದ ಬದಲಾವಣೆಗಳನ್ನು ಮಾಡ್ಕೋಬೋದು ಮತ್ತು ಆರೋಗ್ಯವಂತ ಮನುಷ್ಯ 24 ಗಂಟೆಗಳಲ್ಲಿ ನಾವು ಕೊಡುವಂಥ ರಕ್ತ ಮತ್ತು ನಮ್ಮ ದೇಹಕ್ಕೆ ಸೇರ್ಕೊಳತ್ತೆ, ಹೊಸ ರಕ್ತ ಬರುತ್ತೆ, ಆರೋಗ್ಯವಂತ ಪ್ರಜೆ ಆಗ್ತಾನೆ. ಹಾಗಾಗಿ ರಕ್ತದಾನದ ಮೂಲಕ ಒಬ್ಬ ವ್ಯಕ್ತಿ 2 ಜೀವವನ್ನು ಉಳಿಸ್ಬೋದು. ಹಾಗಾಗಿ ರಕ್ತದಾನಕ್ಕೆ ಎಲ್ಲರೂ ಕೂಡ ಮುಂದಾಗಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಈ ಶಿಬಿರದ ಪ್ರಯೋಜನವನ್ನು ಎಲ್ಲರೂ ಕೂಡ ಪಡ್ಕೋಬೇಕು ಅಂತ ಮನವಿಯನ್ನು ಮಾಡ್ತಾ ಇದ್ದೀನಿ.
ನಾವು ಈ ದಿನ ಭಾಳ ಒಳ್ಳೆ ಹೆಲ್ತ್ ಕ್ಯಾಂಪ್ನ ಮಾಡ್ತಾ ಇದ್ದೀವಿ. BTM Nightingale ಕ್ಲಬ್ಬಿಂದ ಬಂದಿದ್ದೀವಿ. ನಾವು 3 ಕ್ಲಬ್ಬಿಂದ, ಲಯನ್ಸ್ ಕ್ಲಬ್ಬಿಂದ ಇಲ್ಲಿ ಶ್ರೇಷ್ಠವಾಗಿ ಹೆಲ್ತ್ ಕ್ಯಾಂಪ್ಸು ಮತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಸ್ಕೊಂಡಿದ್ದೀವಿ. ಜನರಿಗೆಲ್ಲ ಒಂದು ಒಳ್ಳೆಯದಾಗಲಿ, ಒಂದು ನಮ್ಮ ಕಡೆಯಿಂದ ಒಂದು ಸೇವೆ ಮನೋಭಾವದಿಂದ ಇದನ್ನ ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ. ಸಾಯಂಕಾಲವರೆಗೂ ಇಲ್ಲಿ ನಡೆಯುತ್ತೆ. ಎಲ್ಲರೂ ಬಂದು ನಿಮ್ಮ ತಪಾಸಣೆ ಮಾಡಿಕೊಂಡು ಒಳ್ಳೆಯದಾಗಲಿ ಅನ್ನೋ ಒಂದು ಬಯಸ್ತೀವಿ. Thank you.
ಉಚಿತ ಅಂದರೆ ಅಸಡ್ಡೆ ಪಡ್ಕೋಬಾರ್ದು. ಯಾಕಂದರೆ ನಾವು ಒಳ್ಳೊಳ್ಳೆ ಸ್ಪೆಷಲಿಸ್ಟ್ ಡಾಕ್ಟರ್ಸು ಮತ್ತು ಎಲ್ಲ ಕರೆಸಿ ಅವರಿಗೆ ಒಳ್ಳೆ ಮೆಡಿಸಿನ್ಸ್ ಕೂಡ ಟ್ರೀಟ್ಮೆಂಟ್ ಮಾಡಿಸ್ತಾ ಇದ್ದೀವಿ. ಸೊ ನಾವು ಇಲ್ಲಿ ಫ್ರೀಯಾಗಿ ಏನೋ ಒಂದು ಅಸಡ್ಡೆ ಮಾಡೋದು ಮಾಡಬಾರ್ದು ಅಂತ ನಾವು ಕೋರ್ಕೋತೀವಿ. ಅಸಡ್ಡೆ ಯಾಕಂದರೆ ಎಲ್ಲ ಕಡೆ ನಾವು ಸಿಗ್ತಾ ಇದೆ ಅಲ್ವಾ, ಈಗ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೆಲ್ಲ ಒಳ್ಳೆ ಇರೋದ್ರಿಂದ ಅವ್ರಿಗೊಂದು ಆಗ್ಬೋದು. ಬಟ್ ಆ ಥರ ಮನೋಭಾವ ಇರಬಾರ್ದು. ಬಂದು ಇಲ್ಲಿ ತಪಾಸಣೆ ಮಾಡ್ಕೊಂಡು ಹೋದರೆ ನಿಮ್ಗೆ ಒಳ್ಳೇದಾಗುತ್ತೆ. ಯಾಕಂದರೆ ನಾವಿಲ್ಲ ಡಾಕ್ಟರ್ಸ್ನ, ಸ್ಪೆಷಲಿಸ್ಟ್ನ ಮತ್ತು ನಿಮಗೆ ನೆಕ್ಸ್ಟು I camps ಆಗಿರ್ಬೋದು ಮತ್ತು ಕ್ಲಾಸಸ್ಸು ಇದೆಲ್ಲ ಕೊಡ್ತಾ ಇದ್ದೀವಿ. ಸೊ ನೀವು ಅಸಡ್ಡೆ ಮಾಡೋ ಅವಶ್ಯಕತೆ ಇಲ್ಲ. ದಯವಿಟ್ಟು ಇದು ನಾವು ಉಚಿತ ಅಂತ ನೀವು ಅನ್ಕೋಬಾರ್ದು. ಇದರ ಮುಂಚೆ ಏನಾದರೂ ನೆಕ್ಸ್ಟ್ ನಿಮ್ಗೆ ಇದ್ರೂ ಇದ್ರಲ್ಲಿ ಗೊತ್ತಾಗುತ್ತೆ. ಸೊ ನಿಮಗೆ ಜನರಲ್ ಚೆಕಪ್ ಅಂತ ನಾವು ಇಲ್ಲಿ ಮಾಡಿಸ್ತಾ ಇರೋದು. ಸೊ ದಯವಿಟ್ಟು ಎಲ್ಲ ಬಂದು ಭಾಗವಹಿಸಿ ಅಂತ ವಿನಂತಿ ಮಾಡ್ಕೋತೀವಿ.
ಗುರುಕುಲ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಶಾಲಾ ಆವರಣದಲ್ಲಿ ಉಚಿತವಾದಂಥ ಆರೋಗ್ಯ ತಪಾಸಣೆ ಶಿಬಿರವನ್ನು ನಮ್ಮ ಲಯನ್ಸ್ ಸಂಸ್ಥೆ, ಒಂದು 3 ಲಯನ್ಸ್ ಸಂಸ್ಥೆ ಮತ್ತು ನಿಸರ್ಗ ದೃಷ್ಟಿಧಾಮ ಹಾಗೂ ಹಲವಾರು ವೈದ್ಯಕೀಯ ಸಿಬ್ಬಂದಿಯ, ನುರಿತ ವೈದ್ಯಕೀಯ ಸಿಬ್ಬಂದಿಯವರನ್ನ ಕರೆಸಿ ಈ ದಿನ ಸಂಪೂರ್ಣವಾಗಿ ಉಚಿತವಾದಂಥ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದರೆ, ಜೊತೆಯಲ್ಲಿ ರಕ್ತದಾನ ಶಿಬಿರ ಸಹ ಇದೆ. ಈಗಾಗಲೇ ಏನು ಅಂತಂದರೆ, ಈ ಉಚಿತವಾಗಿ ನೀಡುವಂಥ ವಿಚಾರ ಅಂತ ಬಂದಾಗ ಸಹಜವಾಗಿ ಜನಗಳಲ್ಲಿ ಅಸಡ್ಡೆ ಅನ್ನೋದು ಇರುತ್ತೆ. ಯಾಕೆಂದರೆ ಇಲ್ಲಿ ಎಲ್ಲ ನಾವು ನುರಿತ ವೈದ್ಯರು, ಅಂದರೆ ಒಳ್ಳೆ ಫೆಸಿಲಿಟೀಸು, ಒಳ್ಳೆ ಡಾಕ್ಟ್ರು ಕರ್ಕೊಂಬ ಬಂದಿರ್ತಾರೆ ಇಲ್ಲಿ. ಸೊ ಆ ಕ್ಯಾಂಪನ್ನು ಸದುಪಯೋಗ, ಅದರ ಒಂದು ಪ್ರಯೋಜನನ ಪಡ್ಕೊಬೇಕು. ಕಾರಣ, ಈಗ ನಾವಿಲ್ಲಿ ಕೊಡ್ತಿರ್ತಕ್ಕಂಥ ಒಂದು ವೈದ್ಯಕೀಯ ಸೇವೆ ಏನಿದೆ, ಇದನ್ನು ಬಡ ಜನಗಳಿಗೆ ಅಂತಲೇ ಮೀಸಲಾಗಿರುವಂಥ ಕಾರ್ಯಕ್ರಮ ಅಂತಲೇ ಅನ್ಕೊಬೋದು, ತಪ್ಪೇನಿಲ್ಲ. ಏಕೆಂದರೆ ಹಣ ಇರುವಂಥವ್ರು ಒಳ್ಳೊಳ್ಳೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗಳಿಗೆ ಹೋಗ್ತಾರೆ. ಸೊ ಇವತ್ತಿನ ದಿನ ಇಲ್ಲಿ ನಡೀತಾ ಇರೋಂಥ ಸೌಲಭ್ಯಗಳು ಏನಿದೆ, ಇದನ್ನು ನೀವು ಹೊರಗಡೆ ಹಾಸ್ಪಿಟ್ಲಿಗೆ ಹೋಗಿ ನೀವು ಪಡ್ಕೊಬೇಕು ಅಂದರೆ, ಈ ಒಂದು ಸವಲತ್ತನ್ನು ಪಡ್ಕೊಬೇಕು ಅಂದರೆ ಕಡಿಮೆ ಅಂದರೂ ಒಂದು 25,000ರಿಂದ 30,000 ರೂಪಾಯಿ ಚಾರ್ಜಸ್ ಇರುತ್ತೆ. ಅಂದರೆ ಅಷ್ಟು ಫೆಸಿಲಿಟೀಸನ್ನು ನಾವಿಲ್ಲಿ ಕೊಡ್ತಾ ಇದ್ದೀರಿ. ಸೊ ದಯವಿಟ್ಟು ಪ್ರತಿಯೊಬ್ಬರೂ ಸಹ ಈ ಒಂದು ಕಾರ್ಯಕ್ರಮದ ಸದುಪಯೋಗನ ಪಡ್ಕೊಬೇಕು. ಇವತ್ತಿನ ದಿನ ಒಂದು ಕಣ್ಣಿನ ಪೊರೆ ಆಪ್ರೇಷನ್ ಮಾಡಿಸ್ಬೇಕು ಅಂದರೆ ಹಾಸ್ಪಿಟಲ್ ಹೋಗಿ 20,000ರಿಂದ 25,000 ರೂಪಾಯಿ ಖರ್ಚಾಗತ್ತೆ. ನಾವು ಯಾವುದೇ ರೀತಿಯಾದಂಥ ಒಂದು ರೂಪಾಯಿನೂ ಸಹ ಇಲ್ಲಿಂದ ತಗೊಳ್ದಲೇ ಸಂಪೂರ್ಣವಾಗಿ ಉಚಿತವಾಗಿ ಮಾಡ್ತೀರಿ. ಮತ್ತು ಸ್ಪೆಕ್ಸನ್ನು ಏನು ಕನ್ನಡಕಗಳನ್ನು ಏನು ಕೊಡ್ತಾ ಇದ್ದೀರಿ, ಕನ್ನಡಕನೂ ಸಹ ಅಂದರೆ 1,000, 1,500, 2,000 ಈ ರೀತಿ ಎಲ್ಲ ಇರುತ್ತೆ. ಸೊ ಅದನ್ನು ಸಹ ಉಚಿತವಾಗಿ ಕೊಡ್ತಾ ಇರ್ತೀರಿ. ಸೊ ಹೀಗಿರುವಾಗ ದಯವಿಟ್ಟು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದ ಪ್ರಯೋಜನವನ್ನು ಪಡ್ಕೊಬೇಕು. ಅದೇ ರೀತಿಯಾಗಿ ನಮ್ಮ ಈ ಗುರುಕುಲ ಇಂಟರ್ನ್ಯಾಷನಲ್ ಸಂಸ್ಥೆಯವರಿಗೆ ವಿಶೇಷವಾದಂಥ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.